ಸೂಪರ್ ಪ್ಲೇಸ್ ಇದು. ನೋಡಿ, ಹೂವಲ್ಲಿ ಅದು ಗುಡ್ಡ ಕಾಣ್ತಾ ಉಂಟಲ್ಲ, ಆ ಗುಡ್ಡಕ್ಕೆ ಹೋಗ್ಲಿಕ್ಕೆ ಆಗ್ತದೆ ನಡ್ಕೊಂಡು.
ಈಗ ಧೂಳಲ್ಲಿ ನಡೆದ್ರೆ ಚಪ್ಪಲಿ ಹಾಕದಿದ್ರೆ ಕಾಲು ಉಡಿತ ಅಂತ ಹೇಳ್ತಾರಲ್ಲ, ಅಂಥ ಸಮಸ್ಯೆನೇ ಇಲ್ಲ.
ಹೌದು, ಇದು
ನನ್ನ ಕಾಲು ನೋಡಿ ಹೇಗೆ ಉಂಟಂತ.
ಮತ್ತೆ ಅದು ಬರುದಿಲ್ಲ, ಅದು
ಅದು ಅದಕ್ಕೆ ಸ್ವಲ್ಪ ಹೆದರಿಕೆ ಜಾಸ್ತಿ.
ಜಾಸ್ತಿಯಾ?
ಹಾಂ, ಪ್ಯಾಂಟಿನವರಲ್ಲಿ ನೋಡಿದರೆ ಅದು ನಿಲ್ಲುವುದಿಲ್ಲ, ಓಡಿ ಹೋಗ್ತದೆ.
ದನಿಯವರು ಎಲ್ಲಿ ಹೋಗಿದ್ದಾರೆ ಅಂತ ಹೇಳುದು. ಅದಕ್ಕೆ ನಾನು ಏನು ಹೇಳ್ತೇನೆ ಗೊತ್ತಾ, ಬೆಳಿಗ್ಗೆ ಎದ್ದು ಅಂಗಳೆಲ್ಲ ಗುಡಿಸಿ, ಆಮೇಲೆ ಮತ್ತೆ ಮುಖ ಕಾಲು ಕೈ ತೊಳೆದು ಒಂದು.
ಹಾಂ, ಗುಡಿಸಿ. ಹಾಂ ಹಾಂ ಹಾಂ, ಮತ್ತೆ ನೋಡಿ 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 ಇವಳು ಓಡುದು.
ಅಲ್ಲಿ ಇದು ಜ್ಯೋತಿ
ಇದರ ಮಗಳು ಅದು ಜ್ಯೋತಿಯಾ? ಜ್ಯೋತಿ. ಬನ್ನಿ, ಇವಾಗ ನಾವು ಇವರ ತೋಟ ಎಲ್ಲ ನೋಡ್ಕೊಂಡು ಬರುವ. ಒಂದು ಹಿಂಗಾರ ತೆಗಲಿಕ್ಕೆ ಉಂಟು ದೈವಾರಾಧನೆಗೆ, ಹಾಗೆ ಅದನ್ನು ತೆಕ್ಕೊಂಡು ತೋಟ ಎಲ್ಲ ನೋಡಿ, ಇಲ್ಲಿ ದನಗಳೆಲ್ಲ ಇದೆ ಇವರದು, ಅದನ್ನೆಲ್ಲ ನೋಡಿಕೊಂಡು ಬರುವ ಬನ್ನಿ. ನೋಡಿ ತೋಟ, ಕಂಡೀಷನ್ ತೋಟ ಇದೆಲ್ಲ.
ಬರುವ
ಪೆಪ್ಪರೆಲ್ಲ ಆಯ್ತಾ ಕೊಯ್ದು?
ಪೆಪ್ಪರು ನಮಗೆ 3 ಕ್ವಿಂಟಲ್ 72 kg ಆಗಿದೆ.
ಹಾಂ ಹಾಂ, ಎಲ್ಲ ಆಯಿತು.
ಹಾಂ, ಎಲ್ಲಕ್ಕೂ ಇದಾಯಿತು.
ಇದರಲ್ಲಿ ಕರೆಂಟ್ ಇಲ್ಲಲ್ಲ ಈಗ?
ಇವರಿಗೆ ಹೋದ ಸರಿ 8 ಕ್ವಿಂಟಲ್ ಆಗಿದೆ.
ಹಾಂ, ಹೌದಾ?
ಹಾಂ,
ಹಾಂ,
ಕಳೆದ ವರ್ಷ ಮಾರ್ಕೆಟ್ ಲಾಸ್ಟಿಗೆ ಬಂದದ್ದು, ಮಾರ್ಕೆಟ್ ಇರಲಿಲ್ಲ.
ಅದನ್ನು ಹಾಗೆ ಇಟ್ಟಿದ್ದಾರೆ, ಅವರು ಕೊಡಲಿಲ್ಲ.
ಅವರು ಕೊಡ್ಲಿಕ್ಕಿಲ್ಲ, ಇನ್ನು 3 ವರ್ಷ ಆಗ್ಬೋದು ಅವರು ಕೊಡುವಾಗ.
ಹೌದು, ಅವರಿಗೆ ಅರ್ಜೆಂಟ್ ಇಲ್ಲ, ಹಾಗೆ ಕೊಡುವುದಿಲ್ಲ ಅವರು.
ಅಂದರೆ ನಮಗೆ ಇರುವುದು ಅದೇ ಅಲ್ಲ, ಸಿಕ್ಕಿದಷ್ಟು ಸಿಗ್ತದೆ ಅಂತ.
ಹಾಂ, ಅದೇ ಅದೇ, ಹೌದು.
ಈಗ ಇದು ಒಂದು ಹಿಂಗಾರ ತೆಗಿಲಿಕ್ಕೆ ಅಂತ ಅಲ್ಲಿ ಇಟ್ಟರೆ ಅದು ಕೊಯ್ಲಿಕ್ಕೆ ಕಷ್ಟ ಆಗ್ತದ ಅಂತ ಅಲ್ಲ.
ಅದಕ್ಕೆ ಹೌದು, ಅದು ಅದರ ಆಗ್ತದಲ್ಲ ಇಲ್ಲಿ. ಹೌದು, ಆಯ್ತು ಆಯ್ತು.
ನೋಡು, ಹತ್ತಿ ನೋಡ್ತೇನೆ,
ಇಟ್ಕೊಳ್ಬೇಕಾ?
ಹಿಡ್ಕೊಳ್ಬೇಕಾಗಿಲ್ಲ.
ಬೇಡಲ್ಲ,
ಬೇಡ.
ತುಂಬ ಜಾಗ್ರತೆ ಬೇಕಲ್ಲ,
ಹೌದೌದು.
ಇಲ್ಲಾಂದ್ರೆ ಅದಕ್ಕೆ ಪೆಟ್ಟಾಗ್ತದಲ್ಲ.
ಹ್ಞೂ, ಏನು ಸ್ವಲ್ಪ ಹಿಡ್ಕೊಳ್ಳ ಹಾಗೆ ತಿರುಗ್ತದೆ ಅದು.
ಮರಕ್ಕೆ ಪೆಟ್ಟಾಗ
ಹಾಂ, ಸಾಕು, ಅಷ್ಟೇ ಅಷ್ಟೇ ಸಾಕು.
ಹಾಗೆ ಹಿಂಗಾರೆ ಈ ಸೈಡ್ ಉಂಟು, ಈ ಸೈಡ್ ಇಲ್ಲಿ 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 ಉಂಟು.
ಇದರಲ್ಲಿ ಉಂಟಲ್ಲ.
ಹಾಂ
ಹ್ಞೂ,
ಇಲ್ಲ. ನಾವು ಈಗ ಫಸಲು ಕಡಿಮೆ, ನಲ್ಲಿ ಉದುರಿ ಹೋಗ್ತದೆ ಅಂತ ಹೇಳ್ತೇವಲ್ಲ, ಅದೆಲ್ಲ ಈ ಸಂದರ್ಭ, ಇಂಥ ಸಂದರ್ಭದಲ್ಲಿ ಜಾಸ್ತಿ ಅದು.
ಹಾಂ ಹಾಂ,
ಹಿಂಗಾರು ಹೊಡೆಯುವುದಿಲ್ಲ, ಒಳಗಡೆ ನೀರು ನಿಲ್ತದೆ, ಬಿಸಿಲಿಗೆ ಬಿಸಿ ಆಗ್ತದೆ ಅದು.
ಹೌದು, ಬಿಸಿ ಆಗ್ತದಲ್ಲ ಅಲ್ಲಿ.
ಹಿಂಗಾರು ಹೊಡೆದ ತಕ್ಷಣ ಕಾಯೆಲ್ಲ ಉದುರಿ ಹೋಗ್ತದೆ.
ಹೌದು, ಉದುರಿ ಹೋಗ್ತದೆ. ಕರೆಕ್ಟ್.
ಏನಿಯನ್ನು ಸ್ವಲ್ಪ ಈ ಕಡೆ ತೆಗಿಬೋದಾ?
ಏನಿ ತೆಗೆಯುವ?
ಹೀಗೆ ಹಾಗೆ.
ಹೇಗೆ ಮಾಡಬೇಕು?
ಹಾಂ,
ತೆಗೆದ್ರೆ ನೀವು
ಹೀಗೆ ಇಟ್ಕೊಳ್ಬೇಕಾ?
ಇನ್ನು ಬರಬೇಕು. ಹಾಂ ಹಾಂ, ಅದು ಅಷ್ಟೇ ಇರಲಿ.
ಹಾಂ ಹಾಂ, ಆಯಿತು,
ಹಾಂ,
ಇಟ್ಕೊಳ್ಬೋದಾ ನಿಮಗೆ?
ಇಟ್ಕೋಬೋದು.
ಚಡ್ಡಿ ಹಾಕಿದಿರಲ್ಲ
ಇಳ್ಕೊಳ್ಬೋದು. ನಾವು ಟೆಕ್ನಿಕಲಿ ನಂಬರ್ 1.
ನಂಬರ್ ಅಲ್ಲ.
ಹಾಂ, ನೋಡಿ ಈಗ ಹಿಂಗಾರ ಬಂತು.
ನೋಡಿ ಬಂತು. ಇನ್ನು ಇಲ್ಲಿ ಕಟ್ ಮಾಡಿ ತೆಗಿಬೇಕು.
ಹಾಂ, ಇಲ್ಲಿ ಅಡಿಕೆ
ಹಾಂ
ಅದರ ಕೋಡು ಉಂಟಲ್ಲ,
ಮರಕ್ಕೆ ಕಟ್ಟಾಗಬಾರ್ದು, ಹಿಂಗಾರ ಮಾತ್ರ ಕಟ್ಟಬಾರ್ದು ಇಷ್ಟು.
ಹಾಂ ಹಾಂ ಹಾಗೆ.
ಆ ಕೋಡು ಸಮೇತ ಬರಬೇಕು, ಹಾಗಾದರೆ ಮಾತ್ರ.
ಹಾಂ, ಅದು ಸ್ವಲ್ಪ ಕೊಕ್ಕೆ ಇದ್ದರೆ ಒಳ್ಳೇದಿತ್ತು. ಹಾಂ, ಇಲ್ಲ ಉಂಟಲ್ಲ ಕೊಡು.
ಅದೇ ಕೋಡು ಕೊಕ್ಕೆ, ಹಾಂ, ಅದು ಲುಕ್ಕು ಹಿಂಗಾರಕ್ಕೆ ಬೇಕದು.
ಹಾಂ, ಕೊಡ. ಹೌದೌದು, ಅದರ ಜುಂಚಿ ಬೇಕು. ಇಲ್ಲಿ ಇವರು ಕಟ್ ಮಾಡಿದ್ರು ಅದನ್ನು.
ಇಟ್ಟಿ ಮೀಸೆ ಅಂತ ಹೇಳ್ತಾರಲ್ಲ, ಹಾಂ,
ಹಾಂ, ಇಟ್ಟಿ ಮೀಸೆ ಕರೆಕ್ಟ್. ಇವರು ಇಟ್ಟಿ ಮೀಸೆ ಎಲ್ಲ ತುಂಡು ತುಂಡಾಯಿತು ನೋಡಿ. ಈ ಥರ ಬೀಳ್ತಿತ್ತು ಈಗ. ಈ ಥರ ಇದೆ ನೋಡಿ. ಈಗ ಈಗ ಇದರಲ್ಲಿ ಒಂದು ಗೊನೆ ಬಂದು ಅಡಿಕೆ ಆದರೆ ಎಷ್ಟು ಕೆಜಿ ಆಗ್ಬೋದು?
200 ಬರ್ಬೋದು, 200.
200 ಅಂದರೆ 200 ಆದರೆ 1 kg 2 kg ಅಡಿಕೆ ಬರ್ಬೋದು.
ಒಂದು 2 kg ಅಡಿಕೆ ಬರ್ಬೋದು.
ಹ್ಞೂ,
2 kg ಆದರೆ ಒಂದು 800 ರೂಪಾಯಿ ಆಯಿತು ಇದು.
800 ರೂಪಾಯಿ ಆಯಿತು.
ಈಗ 800 900 ರೂಪಾಯಿ ಮಾಲ್ ಇದು ಈಗ.
800 900 ರೂಪಾಯಿ ಹಳೆ ಅಡಿಕೆ
ಈಗ ಒಂದು ಓ ಅದು ಆಗ್ಬೋದಾ?
ಆಗ್ಬೋದು. ಅಲ್ಲಿ ಎಲ್ಲಿ ಒಂದು ನೋಡಿದ ಇದು ನಾನು ಹಾಗೆಲ್ಲ ತೆಗೆಯುವುದಿಲ್ಲ, ಎಲ್ಲ ಕಮ್ಮಿಯಿಂದ.
ನೀವು
ಅದೇ ಅದೇ
ಹೌದಾ?
ಕಮ್ಮಿ ಬಜ್ಜೆ ಯಾವುದ್ರಲ್ಲಿ ಉಂಟು ಅದರಿಂದ ಹಿಂಗಾರ ತೆಗೆಯುವುದು.
ಹೌದು
ನಾನು ಹಾಗೆ ಅಲ್ಲ, ನನಗೆ ಯಾವುದು ಸುಲಭ ಉಂಟು ಅದನ್ನು ತೆಗೆಯುವುದು.
ಅಲ್ಲ,
ಇಂಥ ಸ್ವಲ್ಪ ಗೊಡ್ಡು ಗಮ್ಮು.
ಹೌದು, ಅದು ಕೊಟ್ಟು ಕಮ್ಮ, ಅದನ್ನೇ ತೆಗಿಬೋದು.
ಹಾಂ,
ಅದು ತೆಗಿಬೋದು. ಹೌದು, ಅದು ಈಗ
ಅದಕ್ಕೆ ಏಣಿ ಸಣ್ಣದಾಯ್ತು.
ತೆಕ್ಕುವುದಿಲ್ಲ, ಎಟಾಕುವುದಿಲ್ಲ, ಇಲ್ಲ
ಸಿಗ್ಬೋದು ಸಿಗ್ಬೋದು. ನೀವು ಅಲ್ಲಿ ಮೇಲೆ ಹತ್ತಿದ್ರೆ ಮತ್ತೆ ಅಲ್ಲಿ
ಅಲ್ಲಿ
ಇಲ್ಲ, ಅದು ಗುಂಡಿ ಉಂಟಲ್ಲ
ಎಷ್ಟುಂಟು
ನೋಡ, ಗುಂಡಿಗೆ ಇಡಬೇಡ, ಮೇಲೆ ಇಡು, ಮೇಲೆ ಇಡು, ಮೇಲೆ ಇಡು.
ನೋಡಿ ಇಲ್ಲಿ,
ಹಾಂ, ಓಕೆ, ಸಿಗ್ತದೆ.
ಸಿಗ್ತದೆ
ನೋಡಿ ಒಮ್ಮೆ
ನೀನು ಹಾಗೆ ಇಟ್ಕೋ, ನಾನು ಹಾಕ್ತೇನೆ.
ಸಿಗ್ತದೆ ಅಲ್ಲಿ. ಮತ್ತೆ ಇವರು ಒಂದು 6 ಫೀಟ್ ಇಲ್ವಾ?
ನಾನೊಂದು 5 ಬಿಟ್ಟಿದ್ದೇನೆ ಅಷ್ಟೇ.
ಹೌದಾ? ಏನಿಲ್ಲಿ ಜಖಮ್ ಆಗಿದೆ?
ಹಾಂ, ಏಣಿ ತಿರುಗಬಾರ್ದು.
ಒಂದು ಸರಿ ತಗರ್ಕತ್ತು.
ಆಯಿತು, ಎರಡು ಸಾಕಲ್ಲ?
ಎರಡು ಸಾಕು.
ಹ್ಞೂ, ಈಗ ಎರಡಾಯಿತು ತೆಗೆದು, ನಾವು ಇನ್ನು ಹೋಗುವ.
ಇದು ಅದು ನೋಡಿ ನಮ್ಮ ಹಸು, ಅದಂದರೆ ಹಳೆ ತೋಟ 1 ಎಕರೆ ಉಂಟು.
ಹಾಂ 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 ಹಾಂ
ಅದು 3 ಹಸುಗಳುಂಟು.
ಹಾಂ, ಮೂರಾ?
ಹಾಂ, ಅದಕ್ಕೆ ವರ್ಷ ಪೂರ್ತಿ ಮೇವು ಸಿಗ್ತದೆ.
ಮೇವು ಅದರಲ್ಲಿ ತೋಟದಲ್ಲಿ.
ಅದರಲ್ಲಿ ಸಿಗ್ತದೆ.
ಹಾಂ, ಅದೇ ಅದೇ.
ಮಧ್ಯಾಹ್ನದವರೆಗೆ ಅಲ್ಲಿ ಇರ್ತವೆ. ಮಧ್ಯಾಹ್ನ ನಂತರ ಅಟ್ಟಿಗೆ ಕೊಂಡೋಗಿ ಕಟ್ಟಿ ಒಂದೂವರೆ ಹುಲ್ಲು ಹಾಕ್ತೇವೆ ಅಷ್ಟೇ, ವಾಪಸ್ ಹಾಕ್ತೇವೆ.
ಹಾಂ, ವಾಪಸ್ಸು. ಹಾಂ, ರಾತ್ರಿಗೆ.
ಹೌದೌದು, ರಾತ್ರಿಗೆ ಹುಲ್ಲು ಹಾಕೋದು.
ಎಷ್ಟು ಹಸು ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು 7 ಹಸು ಇತ್ತು, ಒಂದು 4 ಹಸು ಕೊಟ್ಟಿದ್ದೇನೆ, ಈಗ 3 ಉಂಟು.
ಹಾಂ ಹಾಂ, ಏನು 3 ಉಂಟು.
ಹಾಂ, ಅದರಲ್ಲಿ ಅದು ನೋಡಿ ನಮ್ಮ ದೇಸಿ ತಳಿ ಒಂದು ಉಂಟು, ಗೀರ್ ಅಂತ.
ಹಾಂ ಹಾಂ, ಆ ಕಡೆದು ಅದು ಹೋಗಿ ಬರುವ.
ಗೀರು ಇದು ಕೃಷಿ ಸಹ ಇವ್ರದ್ದು ನ್ಯಾಚುರಲ್ ಕೃಷಿ ನೋಡಿ. ಅಡಿಕೆ ಒಳ್ಳೇದುಂಟು, ಕುಬೆ ತೋರಿಸಬೇಡಿ, ಒಳ್ಳೆ ಅಡಿಕೆ ಬರ್ತಾ ಇದ್ರಲ್ಲಿ.
ಹೌದು ಹೌದು, ತೋರಿಸುದಿಲ್ಲ. ಹೌದು
ದನಗಳು ಇದರಲ್ಲೇ ಇರುವುದು ಮಧ್ಯಾಹ್ನದವರೆಗೆ, ಅದರ ಸೆಗಣಿ ವೇಸ್ಟ್ ಎಲ್ಲ ಅಡಿಕೆ.
ಹೌದು.
ಜ್ಯೋತಿ ಬಲ
ಓ
ಜ್ಯೋತಿ ದಾ
ಬಲ ಜ್ಯೋತಿ, ಜ್ಯೋತಿ ಪುಂಡು. ಇದರ ಹೆಸರಾಗೆ ಇದರದ್ದು ಕುഞ്ഞಿ.
ಇದರದ್ದು ಕುഞ്ഞಿ ಅಂತ. ಹಾಂ, ಇದರ ಹೆಸರು ಕುഞ്ഞಿ.
ಹಾಂ, ಇದರ ಹೆಸರು ಕುഞ്ഞಿ ಅಂತೆ. ಹಾಂ ನೋಡಿ,
ಇದರ ಮಗಳು ಅದು ಜ್ಯೋತಿ. ಹಾಂ, ಇದು ಸಾಯಿವಾಳ, ಇದು ಸಾಯಿವಾಳ ತಳಿ ಇದು.
ಇದರ ಮಗಳು ಹಾಂ ಸಾಯಿವಾಲನ. ಹಾಂ, ಇದರ ಮಗಳು ಅದು ಜ್ಯೋತಿಯಾ?
ಹಾಂ, ಜ್ಯೋತಿ, ಅದು
ಗಿರ್ರು
ಜ್ಯೋತಿ ಗಿರ್ರಿ
ಗೀರು. ನಾ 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 ನಾ
ನೋಡಿ.
ಅದು ಇದು ಆ ಕಡೆದು, ಇದು ಅದು ಗೋಪಿ.
ಅದು ಇದು ಗೋಪಿ, ಇದು ರೆಡ್ ಸಿಂಧಿ ಅಂತ ಇದೆ, ರೆಡ್ ಸಿಂಧಿ, ಇದು ರೆಡ್ ಸಿಂಧಿ.
ರೆಡ್ ಯಾವುದು? ರೆಡ್ ಸಿಂಧಿ.
ಹಾಂ, ಅದು ದೊಡ್ಡ ಸೈಜ್ ಬರ್ತದೆ ಹಾಗೆ.
ಹಾಂ ಹಾಂ ಹಾಂ.
ಇಂದಾ ಜ್ಯೋತಿ, ಇಂದಾ ಇಂದಾ ಬಳ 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 ಜ್ಯೋತಿ.
ಜ್ಯೋತಿ ಜ್ಯೋತಿ ಬಾ. ಇದಕ್ಕೆ ಕನ್ನಡ ಮಾತಾಡುವಾಗ ಹೆದರಿಕೆ ಆಯ್ತಾ ಅಂತ.
ಹೌದು ಹೌದೌದು, ಅದು ಕೋಲು ಹಿಡ್ಕೊಂಡಾಗ ಹಾಗೆ
ಕೈಯಲ್ಲಿ ಕೋಲುಂಟಲ್ಲ, ಅದು ಬರುದಿಲ್ಲ, ಅದು
ಅದು ಅದಕ್ಕೆ ಸ್ವಲ್ಪ ಹೆದರಿಕೆ ಜಾಸ್ತಿ.
ಜಾಸ್ತಿಯಾ?
ಹಾಂ, ಪ್ಯಾಂಟಿನವರಲ್ಲಿ ನೋಡಿದರೆ ಅದು ನಿಲ್ಲುವುದಿಲ್ಲ, ಓಡಿ ಹೋಗ್ತದೆ.
ಗೊತ್ತುಂಟು ಉಪದ್ರ ಮಾಡ್ತಾರೆ ಅಂತ.
ಹೌದು, ಇದರಲ್ಲಿ ಒಂದು ಹಾಳ ಬಿದ್ದರೆ ಅದು ಬಿಡುವುದಿಲ್ಲ, ಎಲ್ಲ ತಿಂತವೆ.
ಹಾಂ, ಬಿಡುದಿಲ್ಲ. ಹ್ಞೂ ಹ್ಞೂ. ಇದು ಚಂದ ನ್ಯಾಚುರಲ್ ಫುಡ್ ಅದಕ್ಕೆ ಅಲ್ಲ.
ಹೌದೌದು
ಅದು ನಾವು ಹಿಂಡಿ ಅದು ಇದು ತಗೊಬಂದು ಹಾಕೋದಕ್ಕಿಂತ ಇಲ್ಲಿ ಮೇಯ್ಕೊಂಡು ಇಲ್ಲಿ ಇರ್ತದೆ.
ಹೌದೌದೌದು ಹೌದು
ಒಂದು ಫ್ರೀಯಾಗಿ ಅದಕ್ಕೆ ಒಂದು ಫ್ರೀಡಮ್, ದನಗಳಿಗೆ ಫ್ರೀಡಮ್ ಕೊಟ್ಟಾಗ ಆಗ್ತದೆ.
ಹೌದೌದು ಹೌದು.
ದನಗಳನ್ನು ಹಟ್ಟಿಯಲ್ಲಿ ಕಟ್ಟಿ ಹಾಕಿ ಸಾಕುವುದರಿಂದ ಈ ಥರ ಬಿಟ್ಟರೆ ಅದು ಸ್ವಲ್ಪ ಕೈ ಕಾಲೆಲ್ಲ ಅಲ್ಲಾಡಿಸಿ ಒಳ್ಳೆ ವ್ಯಾಯಾಮ ಸಿಗ್ತದೆ ಅಂತ ಅದಕ್ಕೆ.
ಹಾಂ, ಹೌದು, ಹೆಲ್ತಿಯಾಗಿರ್ತದೆ. ಹೌದು
ಬಿಸಿಲು, ಮಳೆ, ಗಾಳಿ ಎಲ್ಲ ಸರಿ ಸಿಗ್ತದೆ ಅದಕ್ಕೆ.
ಹೌದು, ಸತ್ಯ ಸಿಗುವುದು.
ಕ್ಯಾಲ್ಸಿಯಂ ಸಿಗ್ತದೆ ಹೀಗೆ ಬಿಡುವುದರಿಂದ ಅದಕ್ಕೆ ಆಟೋಮೆಟಿಕ್ಕಾಗಿ ಕ್ಯಾಲ್ಸಿಯಂ ಸಿಗ್ತದೆ, ನಾವು ಪ್ರತ್ಯೇಕವಾಗಿ ಕೊಡಬೇಕಾಗಿಲ್ಲ.
ಹೌದು, ಸಿಗ್ತದೆ, ಕೊಡ್ಬೇಕಂತಿಲ್ಲ, ನ್ಯಾಚುರಲ್ ಆಗಿ.
ಹೌದೌದು. ಜ್ಯೋತಿ ಮಳ
ಅದಕ್ಕೆ ಜ್ಯೋತಿಗೆ ಚೂರು ಪೋಡಿಗೆ ಉಂಟು ಅವನು.
ಒಂದು
ಇಜ್ಜಿ ಪೋಡಿಗೆ ಅಲ್ಲಿ ಇರೇನು ತೂತೇ ಪಡಿಪುಣ ಇರೇನೇದು ಅಂತಲ್ಲ
ಹೋಗುವ ಹೋಗುವ, ಸರಿ ಹೋಗುವ. ಇವರು ತೆಂಗಿನ ಮರ ಹತ್ತಿದ್ರು ಈಗ. ಬಚ್ಚಿನ ಮಾಮು.
ಹಾಂ
ಅಲ್ಲ, ನೀವು ಸೊಂಟದಲ್ಲಿ ಕತ್ತಿಟ್ಟಿದ್ದೀರಲ್ಲ ಇಲ್ಲಿ, ಅದು ನಿಮಗೆ ಇಳಿಯುವಾಗ ಈಗ ಅದೆಲ್ಲ ತಾಗುದಿಲ್ಲ ಸರ್ವಿಸ್ ಅಲ್ಲ, ಅನುಭವ ಉರಿತ್ತು ಅದರಲ್ಲಿ ಇರುವೆ ಶಕ್ ಅದನ್ನೇ ಹೌದಾ ಬಾ.
ಹೌದು, ಅದು ಏನಾಗುದಿಲ್ಲ, ಏನಾಗ ಅದು ನಮ್ಮ ಸರ್ವೀಸು. ಹೌದು, ಅನುಭವ. ಹಾಂ, ಉರಿಯೆಲ್ಲ ಇರುವೆ ಮಾರ್ರೆ. ಹೌದು, ಹಾಂ, ತುಂಬಾ ಉಂಟು.
ಅದು ಅದೆಂತ
ಇದು ತೆಂಗಿನ ಸಿರಿ.
ತೆಂಗಿನ ಸಿರಿ ಸಿರಿ.
ಇದು ಕೋಲಕ್ಕೆ, ದೈವಕ್ಕೆ ಕಟ್ಟಲಿಕ್ಕೆ ಇದು.
ಹಾಂ ಹಾಂ ಹಾಂ. ಆ ದೈವಕ್ಕೆ ಇಲ್ಲಿ ಸೊಂಟಕ್ಕೆ ಒಂದು ಪಟ್ಟಿ ಥರ ಮಾಡ್ತಾರಲ್ಲ, ಅದಕ್ಕೆ ಅದು ಮಾಡಲಿಕ್ಕೆ ಇದು.
ಹಾ, ಸೊಂಟಗೆಲ್ಲ ಕಟ್ಟಲಿಕ್ಕೆ. ಹೌದು, ಹಾ ಹೌದು, ಹಾಗೆ ಬನ್ನಿ.
ಹಾಂ, ಹಾಗೆ ಹೋಗಿ ಬರ್ತೀವಿ ನಾವು.
ಆಯ್ತು.
ನೋಡಿ ಇಲ್ಲಿ ಈ ವಾತಾವರಣದಲ್ಲಿ ನಡ್ಕೊಂಡು ಹೋಗೋದೇ ಒಂದು ಚಂದ, ಭಾರಿ ಶೋಕು ಮಾರ್ರೆ, ತಂಪು. ಹೋಗುವ, ಮನೆಗೆ ಹೋಗ್ತಿದ್ದೇವೆ ಹಿಂಗಾರ ತೆಗೆದು. ಇದೆಂತ ಅಕ್ಕ ಗುಡಿಸುದಾ?
ಹೌದು, ಗುಡಿಸುದು, ಕ್ಲೀನಿಂಗ್.
ಹಾಂ,
ನೋಡಿ ಇವರೇ,
ಹೂವೆಲ್ಲ ಬಂತು. ಅದು ಹ್ಞೂ ಮಾವ
ಇದರಲ್ಲಿ ಎಷ್ಟು ಸಾವಿರದ ಹೂವು ಉಂಟು ಇವರೇ?
ಬಾವೆ ಬುಕ,
ವಾ ಮಾಡುವ.
ಇಲ್ಲಿ ಹೂವು ಎಷ್ಟುಂಟು?
ಇದರಲ್ಲಿ ಸಾಮಾನ್ಯ ಒಂದು 3000 ಹೂವು ಉಂಟು.
ಹೌದಾ?
ಹಾಂ, ಇದು ಚನ್ನರಾಯಪಟ್ಟಣದಿಂದ ತರಿಸಿದ್ದು ನೋಡಿ ಇವರು.
ಎಲ್ಲಿಂದ ತರಿಸಿದ್ದು? ಮಂಗಳೂರ ಅಲ್ಲ? ಹೌದಾ?
ಹಾಂ, ಬಸ್ಸಲ್ಲಿ
ಡೈರೆಕ್ಟ್ ಅಲ್ಲಿ ಬಸ್ಸಲ್ಲಿ ಹಾಕಿದ? ಹೌದಾ?
ಒಳಗೆ ಕೊಟ್ಟಾಗೆ
ಕೊಟ್ಟಾಗಿದಾ?
ಹೂ ತಂದು ಹಾಗೆ ಇಡಬಾರ್ದು ನೋಡಿ, ಹೀಗೆ ಅಚ್ಚುಕಟ್ಟಾಗಿ ಇಡಬೇಕು.
ಹಾಂ ಹಾಂ ಹಾಂ.
ಅದು ಎಲ್ಲರಿಗೆ ಬರೋದಿಲ್ಲ ಅದು.
ಇವರು ಅದರ ಸ್ಪೆಷಲಿಸ್ಟ್ ನೋಡಿ.
ಪೂಜಾರ್ಲೆ ಮಾತ್ರ ಗೊತ್ತಿರೋದು ಅದು.
ಹೌದಾ?
ಗೊತ್ತಿದ್ದವರಿಗೆ ಮಾತ್ರ ಗೊತ್ತು ನೋಡಿ, ಆ ಥರ ಇರಬೇಕು.
ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು ಮತ್ತೆ ಅದಕ್ಕೆ, ಗಂಟೆಗೆ ಒಂದ್ಸಲ.
ಅದು ಇವರಿಗೆ ಮಾತ್ರ ಗೊತ್ತಿದೆ. ಮತ್ತೆ ನೀರು ಚಿಮಿಸ್ಬೇಕು ಅದಕ್ಕೆ, ಚಿಮಿಸುವುದು ಹೀಗೆ.
ಬೇಡ ಚುಮ್ಸುದಾ ಹೀಗೆ? ಹಾಂ ಹಾಂ.
ಇದು ಭಟ್ಕಳದು ಮಲ್ಲಿಗೆ, ಭಟ್ಕಳದ್ದು.
ಎಲ್ಲಿದು? ಭಟ್ಕಳ.
ನಿಮ್ಮದು ಇಡೀ ಇಡೀ ಗುಂಡಿ.
ಮತ್ತೆ ನೀವು ಅದನ್ನು ಮಾಡ್ತೀರಾ?
ಇದನ್ನು ಮಂಗಳೂರಿಂದ ತರಿಸಿದ್ದು.
ಹೌದಾ?
ಇದು ತೋರಣ ಕಟ್ತೀರಾ?
ಭಯಂಕರ ಮಾರ ನೀವು.
ಅದೊಂದು ಕಟ್ಟಿ ನೋಡಿ.
ಆಯ್ತಾ ಗುಡಿಸಿ?
ಹಾ, ಗುಡಿಸೆಲ್ಲ ಆಯ್ತು, ತೋರಣ ಎಲ್ಲ ಕಟ್ಟಿ ಆಯ್ತು, ಈಗ ಕ್ಲೀನ್ ಎಲ್ಲ ಮಾಡ್ತಾ ಇದ್ದಾರೆ.
ಎಲ್ಲಿ ತೋರಣ ನಾವು ಕಟ್ಟಿದ್ದು, ನೀನೇ ಅಂತ ಕಟ್ಟಿದ್ದು ಸುಮ್ಮನೆ.
ನಾವು ಅಲ್ಲಿ ಎಲ್ಲ ಒಳಗೆಲ್ಲ ನಾವೇ ಕ್ಲೀನ್ ಇದು ಕಟ್ಟಿದ್ದು.
ಹೌದಾ?
ಮತ್ತೆ
ನೋಡಿ, ಅವರು ಗುಡಿಸುವುದರಲ್ಲಿ ಎಕ್ಸ್ಪರ್ಟು.
ನೋಡಿ ನೋಡಿ ನೋಡಿ, ಇವಳು ಓಡುದು.
ಇವರಿಗೆ ಗುಡಿಸುವುದು ಅಂತ ಹೇಳಿದ್ರೆ ಭಾರಿ ಇಷ್ಟ, ಎಕ್ಸ್ಪರ್ಟ್ ಅವರು ಗುಡಿಸುವುದರಲ್ಲಿ.
ಯಾರು ಯಾರು ಅವರು ಮಾವನ?
ನಾನು ಬೆಳಿಗ್ಗೆ ಎದ್ದು ಅಂಗಲೆಲ್ಲ ಗುಡಿಸಿ, ಆಮೇಲೆ ಮತ್ತೆ ಮುಖ ಕಾಲು ಕೈ ತೊಳೆದು ಒಂದು ಲೋಟ ಚಹಾ ಕುಡಿತೇನೆ, ಮತ್ತೆ ತಿಂಡಿ.
ಹಾಂ, ಗುಡಿಸಿ. ಹಾಂ ಹಾಂ ಹಾಂ. ಮತ್ತೆ ಊಟ, ಬಿಸಿ ನೀರು. ಹಾಂ, ತಿಂಡಿ.
ಚಹಾ ಇದ್ರೆ ಚಹಾ, ಚಹಾ ಇಲ್ಲ ಅಂದ್ರೆ ಮತ್ತೊಂದುಂಟಲ್ಲ, ಅದನ್ನು ಸಹ ಒಂದೊಂದ್ಸರಿ ತಗೊಳ್ತಾರೆ ಅವರು.
ಅದೇ
ಇಲ್ಲ,
ಅದು black tea.
Black tea,
ಹಾಂ, ಇಲ್ಲಲ್ಲ.
black tea ಇಲ್ಲ, ಅದು ಅದು ಆ ವಿಚಾರದಲ್ಲಿ ನಾನಿಲ್ಲ.
ಹಾಂ, black tea
black tea
ಬೇಕಾದವರಿಗೆ ಕೊಡ್ತೇನೆ ನಾನು ದಾನ ಅಂತ.
ದಾನವಂತರು. ಹಾಂ, ನನಗೆ ಸ್ವಲ್ಪ ಕೊಡಿ.
ಈಗನೇ ಕೊಡಬೇಕಾ? ಈಗನೇ ಕೊಡುದಾದ್ರೆ ನಿನಗೆ ಬೇರೆ ಉಂಟು.
ಬೇಡ ಬೇಡ, ಅದು ಬೇಡ,
ಈಗನೇ ಕೊಡಬೇಕಾದ್ರೆ.
ಅದು ಬೇಡ, ದೂರದಲ್ಲಿ ಹೋಗ್ತೇನೆ ನಾನು. ಹಾಂ, ಈಗ ಈಗ ಚಂದ ಕಾಣ್ತಾ ಉಂಟು ನೋಡಿ, ಸೂಪರ್ ಆಗಿದೆ ಅಲ್ಲ?
ನೋಡಿ. ನೋಡಿ, ಇವರು ಇಡೀ ಸುಡಿ ಬಿಡುವುದಿಲ್ಲ ನೋಡಿ, ಬೆಳಿಗ್ಗೆ ಇಡ್ತಾ ಇಳಿದು ಈಗಲೂ ಕೈಯಲ್ಲೇ ಉಂಟು.
ಹ್ಞೂ, ಬಿಡುದಿಲ್ಲ ಬಿಡುದಿಲ್ಲ, ಅದಿನ್ನು ಊಟ ಮಾಡಿ ಗುಡಿಸಿ ಆದ್ಮೇಲೆ ಹೋಗುದು ಅಂತ
ಊಟ ಮಾಡುವಾಗ ಒಂದು ಸಾರಿ ಇಟ್ಟರೆ ಆಯ್ತು. ಹಾ, ಗುಡಿಸುವುದೊಂದೇ ಅವರಿಗೆ.
ನೋಡಿ. ಹೀಗೇನಾ?
ಹೀಗೆ
ಇದೆಂತ ಹೆಲಿಕಾಪ್ಟರ್ ಆಗಿ ಆಯ್ತು?
ಈ ಅಂಚ ವದ್ಯತೆ ಪರವಾಗಿಲ್ಲ.
ಸರಿ ಮಾಡು ಮತ್ತೆ.
ನೋಡಿ, ಹೀಗೆ ನೋಡಿ, ನೋಡಿ ಹೀಗೆ ಇದನ್ನ ಹೀಗೇನು ಕಟ್ಟುದು.
ಹಾಂ, ಅಡಿಕೆ, ಇದು ಅಡಿಕೆ ಏಕೆ ಈಗ ತೆಗೆಯುದು?
ಎಲ್ಲ ಅಡಿಕೆ ತಿನ್ಲಿಕ್ಕೆ, ಮತ್ತೆ ಶಾಸ್ತ್ರಕ್ಕೂ ಬೇಕಾಗ್ತದೆ.
ಹಾಂ, ತಿನ್ನಲಿಕ್ಕೆ. ಎಲ್ಲಿ ಶಾಸ್ತ್ರಕ್ಕೆ ಏನಾದ್ರು ದೈವಕ್ಕೂ ಬೇಕಾ?
ದೈವಕ್ಕೆ ಬೇಕು.
ಬೇಕು ಬೇಕು ಬೇಕು.
ಹೌದಾ?
ಇದು ಅಂದರೆ ಒಂದು 200 ಜನ ಇಲ್ಲಿ ಸೇರ್ತಾರೆ.
ಇವತ್ತಾ ರಾತ್ರಿ?
200 ಜನ ಸೇರಿದರೆ ಒಂದು 50-75 ಅಡಿಕೆ ತಿಂದು ಹೋಗ್ತದೆ, ತಿಂದೇ ಹೋಗ್ತದೆ.
ಹಾಂ, ತಿಂದೇ ಹೋಗ್ತದೆ.
100 ಅಡಿಕೆ ತಿಂದು ಹೋಗ್ತದೆ, 70 100 ಅಡಿಕೆ
100. ಅದೇ ನಿಮಗೆ ಬಾಯಲ್ಲಿ ಫುಲ್ ಹಾಕಿದರೆ ತಿಂದು ಹೋಗ್ಲೇಬೇಕು.
ಹೋಗ್ಲೇಬೇಕು.
ಇಲ್ಲಿಂದ ಇನ್ನೊಂದು ಮಾವನ ಮನೆಗೆ ಅವರು ಹೋಗಿ ಬರುವ ಅಂತ ಹೇಳಿದರು, ಹಾಗೆ ಹೊರಟು ಇಲ್ಲಿಂದ.
ಈಗ ಧೂಳಲ್ಲಿ ನಡೆದ್ರೆ ಚಪ್ಪಲಿ ಹಾಕದಿದ್ರೆ ಕಾಲು ಉಡಿತ ಅಂತ ಹೇಳ್ತಾರಲ್ಲ, ಅಂಥ ಸಮಸ್ಯೆನೇ ಇಲ್ಲ.
ಹೌದು, ಇದು
ನನ್ನ ಕಾಲು ನೋಡಿ ಹೇಗೆ ಉಂಟಂತ ನೋಡಿ.
ಮತ್ತೆ ಎಷ್ಟು ಗಟ್ಟಿಯಾಗಿದೆ. ಹಾ,
ಏನಾದರೂ ಒಡ್ಡ ಜಾಗ ಉಂಟಾ, ಪ್ಲೇಸ್ ಉಂಟಾ?
ಇಲ್ಲ, ಫುಲ್ಲು ಕ್ಲೀನ್ ಇದೆ.
ಯಾವುದಿಲ್ಲ ಅಲ್ಲ, ಎಷ್ಟು ಕ್ಲೀನ್ ಉಂಟಲ್ಲ.
ಚಪ್ಪಲಿ ಹಾಕುವುದೇ ಇಲ್ಲ.
ಇಲ್ಲ,
ಓ, ನೀವು ಕಾಡಿಗೆ ಹೋದರೂ ಇಲ್ಲ ಚಪ್ಪಲಿ ಹಾಕಲ್ಲ?
ಯಾವುದಿಲ್ಲ, ಸಮಸ್ಯೆನೇ ಇಲ್ಲ ನನಗೆ. ನಾನು ಪೇಟೆಗೆ ಹೋಗೋದಾದರೆ ಮಾತ್ರ ಒಂದು ಶೂ ಹಾಕಿಕೊಂಡು ಹೋಗ್ತೇನೆ, ಒಂದು ಹಾಫ್ ಶೂ.
ಆಪ್ಶುವ.
ಅದು ಪೇಟೆಗೆ ಆದರೆ ಸ್ವಲ್ಪ ಗಲೀಜೆಲ್ಲ ಇರುತ್ತಲ್ಲ ಸಿಟಿಯಲ್ಲಿ.
ಹೌದು, ಈ ಜನರ ಕಣ್ಗಟ್ಟಿಗೆ ಅವರು ನೋಡಿದರೆ ಏನಾದರೂ ಹೇಳ್ಬೋದು, ಹಾಗೆ ಆ ಥರ ಉದ್ದೇಶಕ್ಕಾಗಿ.
ಹಾಂ ಅಷ್ಟೇ ಅಷ್ಟೇ.
ನೀವು ಇಲ್ಲಿ ಮನೆಗೆ ಬಂದರೆ ಚಪ್ಪಲಿ ಇಲ್ಲ.
ಇಲ್ಲ,
ಹಾಂ ಹಾಂ, ಇದು ನಿಮ್ಮದು ರೆಡ್ ಸ್ಟೋನು ಪನೆ ಆಗ್ತಾ ಉಂಟಲ್ಲ, ನಾನು ಆಗ ಅಲ್ಲಿ ಹೋಗಿದ್ದೆ, ಜಸ್ಟ್ ನೋಡಿ ಬರುವ ಅಂತ.
ಆಗ್ತಾ ಉಂಟು. ಹ್ಞೂ, ನಾನು ಮುಂಚೆ ಎಲ್ಲ ಒಂದು 2-3 ವರ್ಷ ನಾನೇ ಕೋರೆಯಲ್ಲಿ ಕೆಲಸ ಮಾಡ್ತಿದ್ದೆ.
ಹಾಂ, ಹೌದಾ?
ಯಾರಾದರೂ ಕಲ್ಲಿನ ಪಾರ್ಟಿ ಅವರು ಬರ್ತಾರೆ, ನನಗೆ ಅಲ್ಲಿ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಕೆಲಸ ಮಾಡಬೇಕಲ್ಲ.
ಹಾಂ ಹಾಂ, ನೀವು ಅಲ್ಲಿ ತೆಗಿಲಿಬೇಕು, ಕೆಲಸ ಮಾಡಬೇಕಲ್ಲ.
ದನಿಯವರು ಎಲ್ಲಿ ಹೋಗಿದ್ದಾರೆ ಅಂತ ಹೇಳುದು.
ಹಾಂ,
ಅದಕ್ಕೆ ನಾನು ಏನು ಹೇಳ್ತೇನೆ ಗೊತ್ತಾ, ಅವರು ಸಾಯಂಕಾಲ 5:30 ಗಂಟೆಯಿಂದ ನೀವು ಕಾಲ್ ಮಾಡಿ ಮತ್ತೆ ಸಿಗ್ತಾರೆ.
ಏನು? ಹಾಂ, ಅವರಿಲ್ಲ.
ಅಣ್ಣ ಒಂದು ನಂಬರ್ ಕೊಟ್ಟು ಬಿಡಿ ಅಣ್ಣ, ನಂಬರ್ ನನಗೆ ನನ್ನದೇ ನಂಬರ್ ನಾನು ಕೊಡುವುದು, ಬಾಯಿ ಪಟ ಗೊತ್ತುಂಟಲ್ಲ ನನಗೆ.
ಹಾಂ, ನಂಬರ್ ಹಾಂ, ರಪ್ಪ ನಂಬರ್ ಎಲ್ಲಿ ಬಿಡೋದು, ಮಂಗ ಮಾಡ್ತೀರಾ ಮಾರ್ರೆ.
ಹಾಂ, 5:30 6 ಗಂಟೆಗೆ ಫೋನ್ ಮಾಡ್ತಾರೆ.
ಹಾಂ ಹಾಂ,
ಮತ್ತು ಕಲ್ಲು ತಗೊಂಡು ಹೋಗ್ತಿದ್ದೆ ಪಿಕಪ್ ಇತ್ತು ನನ್ನಲ್ಲಿ.
ಪಿಕಪ್. ಹಾಂ
ಆವಾಗ ಕೇಳ್ತಿದ್ರು ನನ್ನಲ್ಲಿ, ದನಿ ಅಮೌಂಟು ದನಿಯಲ್ಲಿ ಕೊಡಬೇಕಾ ನಿಮ್ಮ ಹತ್ರ ಕೊಡಬೇಕಂತ.
ಹಾಂ, ನಿಮ್ಮ ಹತ್ರ ಕೊಡ್ಬೇಕಂತ. ಹಾಂ
ಅದು ನಮ್ಮಲ್ಲೇ ಕೊಡಿ, ನಮ್ಮದೆಲ್ಲ ಲೆಕ್ಕಾಚಾರ ಅಂತ ಹಾಗೆ ಹೇಳುವುದು
ಹಾಂ ಹಾಂ,
ಕೊಡ್ತಿದ್ರು.
ಹೌದಾ? ನೀವು ತುಂಬ ಶ್ರಮಜೀವಿ.
ಹಾಂ ನೋಡಿ, ಎನಿ ಟೈಮ್ ನೀರು ಹಾಕ್ತೇನೆ, ಇಷ್ಟು ನೀರು ತುಂಬ್ತೇವೆ
ನೀರು, ಹೌದು, ಎಷ್ಟು ನೀರು ಇದರಲ್ಲಿ ತುಂಬ ನಿಂತಿದೆ. ಭಾಗ್ಯ, ಅದಕ್ಕೆಲ್ಲ ಇಲ್ಲಿಗೆ ಹೆಸರು ಭಾಗ್ಯ ಅಂತ, ಭಾಗ್ಯವಂತರು ನೀವೆಲ್ಲ ಅಲ್ಲ?
ನೋಡಿ, ಅಷ್ಟು ನೀರು ಹಾಕ್ತೇನೆ ನಾನು.
ಹೌದು, ಅದೇ ಗಿಡ ಎಲ್ಲ ಅಷ್ಟೇ ನೀರಿದೆ ನೋಡಿ. ಇವ್ರದ್ದು ಇದು ನೋಡ್ಬೋದು ಇಲ್ಲಿ ಒಮ್ಮೆ ಹೇಗಿದೆ ಅಂತ ಸೀನರಿ ನೋಡಿ. ಹೂವಲ್ಲಿದೆ ಅವರ ಮನೆ, ಸೂಪರ್ ಪ್ಲೇಸ್ ಇದು ನೋಡಿ. ಹೂವಲ್ಲಿ ಇದು ಗುಡ್ಡ ಕಾಣ್ತಾ ಉಂಟಲ್ಲ, ಆ ಗುಡ್ಡಕ್ಕೆ ಹೋಗ್ಲಿಕ್ಕೆ ಆಗ್ತದೆ ನಡ್ಕೊಂಡು. ಅದರದ್ದು ವಿಡಿಯೋ ಕಮಿಂಗ್ ಸೂನು ಹಾಕ್ತೇನೆ ಒಂದು ತಿಂಗಳಲ್ಲಿ. ಹಾಂ, ಅದು ಅಲ್ಲಿ ನೀರು ಇತ್ತಲ್ಲ, ಅದು ನಾನು ನೋಡಿದ್ದೇನೆ.
ನೀರುಂಟು ಈ ತೋಟದಿಂದ ಮೇಲಿಂದ ಕೆಳಗೆ ಹಾರುವುದು.
ಹಾಂ, ಅಲ್ಲಿ ಹಾರ್ತಿದ್ರು. ಓ
ನಾನು ಕೂಡ ಪ್ರಯತ್ನ ಮಾಡಿದೆ ಮತ್ತೆ ಹಾರಲಿಕ್ಕೆ, ನನಗೆ ಧೈರ್ಯ ಬರಲಿಲ್ಲ, ನನಗೆ ಏಜ್ ಆಯ್ತಲ್ಲ.
ಹಾಂ, ಹಾರ್ಲಿಕ್ಕೆ. ಹಾಂ, ಅದೇ ಮೊದಲ
ಇಲ್ಲದಿದ್ದರೆ ನಿಮ್ಮ ಏಜಲ್ಲಿ ಇರುವುದಾದರೆ ಅದು ಎಲ್ಲ ಲೆಕ್ಕಾಚಾರನೇ ಇಲ್ಲ.
ಅದಕ್ಕೆ ಮತ್ತೆ ಎಂತ ಅದು ಗೊತ್ತುಂಟು,
ಮುಂಚೆಲ್ಲ ಹೊಳೆಯಲ್ಲಿ ನಾವು ಈಜಾಡ್ತಿದ್ದೆವು.
ನಿಮ್ಮ ಕಸರತ್ತೆಲ್ಲ ನನಗೆ ಗೊತ್ತುಂಟು.
ನಿನಗೆ ಗೊತ್ತಿದ್ರೆಪ್ಪ, ಗೊತ್ತಿರಲಿಕ್ಕೆ ನೀನು.
ಅಲ್ಲ, ನನಗೆ ಅಮ್ಮ ಹೇಳ್ತಾರಲ್ಲ, ತಮ್ಮ ಹೀಗೆ ಮಾಡಿದ್ದಾನೆ ಹಾಗೆ ಮಾಡಿದ್ದಾನೆ ಅಂತ, ಹಾಗೆ ಗೊತ್ತಿರುವುದು.
ಹಾಂ, ಅಮ್ಮ ಹೇಳಿ. ಹಾಂ, ಹಾಗೆ ಹಾಗೆ ನಮ್ಮ ಕಸರತ್ತು ನಿಮಗೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲಪ್ಪ.
ಮತ್ತೆ ನನಗೆ ಅದಾಗ್ಲಿಕ್ಕಿಲ್ಲಪ್ಪ. ಇದೇ ಯಾಕೆ ಸೈಡಿಂದ ನೀವೊಂದು ಕಣಿ ಮಾಡಿದ್ದು ಇಲ್ಲಿ?
ಅದು ನೀರು ಹೋಗಲಿಕ್ಕೆ ಮಳೆಗಾಲದಲ್ಲಿ
ಅಷ್ಟು ದೊಡ್ಡದು ಅಮ್ಮ ಬೇಕಾ?
ಬೇಕದು.
ಅಲ್ಲ, ಇಲ್ಲದ್ರೆ ಒಂದು 4-5 ಕಂಗದೆ ಹಾಕ್ಬೋದಿತ್ತು ಅಲ್ಲಿ.
ಜರ್ಜಲ್ಲಿ ಹೋದರೆ ಜಾಗ ಉಂಟಲ್ಲ, ಮತ್ತೆ ಏಕೆ ಅದು ಈಗನೇ ಅಷ್ಟು ಇದ್ರಿಂದ ಒಳ್ಳೆಯದು ನಮಗೆ.
ಅದಷ್ಟೇ. ಅದು
ಇಲ್ಲದ್ರೆ ಜರಿದು ಅದು ತುಂಬುವುದು
ಹೌದು ಹೌದು. ನೋಡಿ, ಇದೆಲ್ಲ ಎಷ್ಟಿದೆ ಈಗ ಅಡಿಕೆ ಗಿಡ ಹಾಕಿದ್ದು ಹೊಸದಾಗಿ?
ಸಮಸ್ಯೆ ಆಗ್ತದೆ. ಇದಕ್ಕೆ ಇದರಲ್ಲಿ 400 ಉಂಟು,
400. ಅಲ್ಲಿ ಆ ಕಡೆ.
ಆ ಕಡೆ 500 ಉಂಟು.
ಹಾಂ ಹಾಂ,
ಅದು ಫಸಲು ಬಂತು, ಕೆಲವು ಸಾಮಾನ್ಯ ಉಂಟು.
ಅದೇ ಅದೇ.
ಮುಕ್ಕಳ
ಟೋಟಲ್ ಇಲ್ಲಿ 500, ಅಲ್ಲಿ 500, ಒಟ್ಟಿಗೆ 4,500 ಆಯಿತು.
4.5 ಅಲ್ಲಿದ್ದು ಸೇರಿಯಾ?
ಆಯಿತು, ಅಲ್ಲಿದು ಸೇರಿ. ಹಾಂ, ಮತ್ತೆ ಬಲ್ಲವರು
ಇಲ್ಲಣ್ಣ, ಸಾಮಾನ್ಯ ಅದು ಎಲ್ಲ ಲೆಕ್ಕಾಚಾರ ಹೇಳುವುದಾದರೆ ಹೇಳ್ಬೋದು. ಕೆಲವರು ಹೇಳ್ತಾರೆ ಹಾಗೆ, ಏನು ಗೊತ್ತಾ, ನನಗೆ 5,000 ಉಂಟು, 6,000 ಉಂಟು, 7,000 ಅಡಿಕೆ ಗಿಡ ಉಂಟು ಅಂತ.
ಹಾಂ ಹಾಂ
ಅದನ್ನು ಲೆಕ್ಕಾಚಾರ ನಾವು ಮಾಡಬೇಕು, ಅದರ ಸರಿ ಅರ್ಧ ಭಾಗ ಮಾಡಬೇಕು.
ಹಾಗೆ ಲೆಕ್ಕಕ್ಕೆ ಇರ್ಬೋದು.
4,000 ಹೇಳಿದರೆ 2,000 1,500 ಅಡಿಕೆ ಗಿಡ ಮಾಡ್ಬೋದು.
ಹಾಂ, ಅಷ್ಟೇ
ಇಂಥದ್ದೆಲ್ಲ ಕೃಷಿ ಮಾಡ್ಬೋದು, ಹೇಳ್ಬೋದು ಇದನ್ನು.
ಅಲ್ಲ.
ಹಾಂ, ಇದರಲ್ಲಿ ಉಂಟು ನನಗೆ.
ಹಾಂ ಹಾಂ
ಅಲ್ಲಿ ಒಂದು 500 600 ಉಂಟು ಮನೆ ಹತ್ರ ಅಲ್ಲಿ.
ಹಾಂ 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 ಹೌದು.
ಮತ್ತು ಇಲ್ಲಿ ಒಂದು 1,500 ಉಂಟು.
ಹಾಂ, ಇಲ್ಲಿ 1.5.
1.5 ಅಂದರೆ ಫಸಲು ಬರುವ ಗಿಡ ಇದೆ, ಒಂದು 800 ಇರ್ಬೋದು.
ಹಾಂ, ಇಷ್ಟು. ಹಾಂ ಹಾಂ
ಮತ್ತು ಅದೊಂದು 500 ಈಗ ಫಸಲು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ, ಸ್ಟಾರ್ಟ್ ಆಗಿದೆ ಅಷ್ಟೇ. ಇದೊಂದು 500 ಇಲ್ಲಿ ಹೊಸದಾಗಿ ಹಾಕಿದ್ದು.
500. ಅಷ್ಟೇ ಸಾಕು.
ಸಾಕದೇ.
ಮತ್ತೆ ನನ್ನಿಂದ ಕೆಲಸ ಮಾಡಲಿಕ್ಕೆ ಇನ್ನೂ ಅದನ್ನು ಮೈಂಟೆನ್ಸ್ ಮಾಡಬೇಕಲ್ಲಪ್ಪ.
ಹೌದು, ಒಬ್ಬರೆಲ್ಲ ಮಾಡೋದು ಕಷ್ಟ.
ಒಬ್ಬರಿಂದ ಕಷ್ಟನೇ. ನೋಡು ನಮ್ಮ ಬಡ್ಡು ಶಾಂತಮ್ಮ ಒಳ್ಳೆ ಕೆಲಸ ಮಾಡ್ತಾಳೆ ಅವಳು.
ಇದಾ ಯಾರು ಅವರ ಅತ್ತೆ?
ಬಡ್ಡು ಶಾಂತಮ್ಮ ಅತ್ತೇನಾ?
ಮತ್ತೆ
ನಾನು ಬಡ್ಡು ಶಾಂತಮ್ಮ ಅಂತ ಹೇಳುದು.
ಬಡ್ಡು ಸಹ ಅರೆ ಗೊತ್ತಾದ್ರೆ ಈಗ. ಒಂದು ಇವತ್ತು ಆಯ್ತಾ ಮೇವು ಆಯ್ತಾ?
ಮೇವಾಯ್ತು.
ಹ್ಞೂ
ಇನ್ನು ಕೆಲಸ ಉಂಟು ಭೂತನೆ ಮನೆಯಲ್ಲಿ, ದೋಸೆ ಇದೆಲ್ಲ ಉಂಟು.
ಅಲ್ಲ, ಅದು ಆ ಕಡೆ ಹೋದರೆ ಈಗ ಇದೆಂತ ವಿಷಯ?
ನೋಡಿ ಇನ್ನೊಂದು,
ಇದು ಗುಡ್ಡೆ, ಇದು ನ್ಯಾಚುರಲ್ ವಾಟರ್ ಅಲ್ಲ ಇದು.
ಇದು ಬಬ್ಲರ್, ನ್ಯಾಚುರಲ್ ಅಲ್ಲ, ಗುಡ್ಡೆಯಿಂದ ಬರುವುದು.
ಇದು ಅಲ್ಲಿಂದ ಬರೋದು ಗುಡ್ಡೆಯಿಂದ.
ಹೌದು ಹೌದು.
ಹಾಂ, ಇದು ಆ್ಯಕ್ಚುಲಿ ನ್ಯಾಚುರಲ್, ಇದು ಬರ್ತಾನೆ ಇರ್ತದೆ 24 ಅವರ್ಸ್. ಅಲ್ಲಿ ಗುಡ್ಡೆಯಿಂದ ಮೇಲೆಯಿಂದ ಬೆಟ್ಟದಿಂದ ಬರುವ ನೀರು ಇದು.
1.5 ಕಿಲೋಮೀಟ್ರ್ ಉಂಟು, 1.5 ಕಿಲೋಮೀಟ್ರ್.
1.5 ಕಿಲೋಮೀಟ್ರ್ ಉಂಟಾ? ಹ್ಞೂ ಹಾಂ,
ಈಗ ಇದನ್ನು ಆಫ್ ಮಾಡಿದ್ದೇನೆ, ಈಗ ಬಿಟ್ಟಾಯ್ತಲ್ಲ ನೀರು
ಆಫಲ್ಲಿ ಉಂಟು ಇದೀಗ. ಅದೇ ನಾನು ಇಷ್ಟು ಕಮ್ಮಿ ಯಾಕೆ ಬರ್ತಾ ಉಂಟು ಅಂತ ನಾನು ನೋಡು.
ಆಫಲ್ಲಿ ಉಂಟು, ಇಲ್ಲ ಆಫ್ ಉಂಟು.
ಹಾಂ, ಹಾಗೆ.
ಈ ಸೈಡಲ್ಲಿದ್ದ ಇದು ತೆಂಗಿನ ಮರಕ್ಕೆಲ್ಲ ಒಂದು ಬಬ್ಲರ್ ಹಾಕಿಬಿಟ್ರೆ ಆಯಿತು,
ಹಾಂ, ಅದೇ ನೀರು. ಹೌದು ಹೌದು.
ಎಲ್ಲ ಫ್ರೆಶ್ ನೀರು.
ಅಲ್ಲ, ಕುಡಿಬೋದು, ಮದ್ದು ಇರ್ಬೋದು ಅದರಲ್ಲಿ, ಆ ನೀರಲ್ಲಿ ಉಂಟು ಉಂಟು.
ಮದ್ದಿನ ಅಂಶ ಅದರಲ್ಲಿ ಉಂಟು. ಕಾಡೊಳಗೆ ಬರುವುದು ಒಳ್ಳೆ ನೀರು ಅಂತ ಹೇಳ್ತಾರಲ್ಲ, ಒಳ್ಳೆ ನೀರು ಎಲ್ಲ ಒಳ್ಳೆ ನೀರು ಗಲೀಜು.
ಹೌದು, ಒಳ್ಳೆ ನೀರಲ್ಲ ಇದು, ಇದು ಬೆಟ್ಟದಿಂದ ಬರುವಂಥದ್ದು.
ಒಂದು ಜರಿ ಉಂಟು ಅಲ್ಲಿ, ಒಂದು ಕಗ್ಗಲ್ಲು ಉಂಟು, ಅದರ ಅಡಿಯಿಂದ ನಾನು ಪೈಪ್ ಹಾಕಿದ್ದು.
ಅಲ್ಲಿ ಜರಿ ಉಂಟಾ? ಹಾಂ ಹಾಂ, ಗುಂಡಿ.
ಅಲ್ಲಿ ಸ್ವಲ್ಪ ಗುಂಡಿ ಉಂಟು, ಒಂದು ಬಾವಿ ಥರ, ಅಲ್ಲಿಂದ ಪೈಪ್ ಹಾಕಿ
ಹಾಂ ಹಾಂ, ತೆಗ್ದದು.
1.5 ಕಿಲೋಮೀಟ್ರ್ ಉಂಟು.
ಹಾಂ ಹಾಂ ಹಾಂ. ಇದು ಯಾವ ತಳಿ? ಗೆಂದಲೆ ಗೆಂದಲೆ.
ಇದು ನನಗೆ ಒಂದು ಭಟ್ರು ಕೊಟ್ಟದು.
ಹಾಂ ಹಾಂ ಹಾಂ, ಅದೇ ಭಾರಿ ವಿಶೇಷ.
ನಾನು ಒಂದು ಎರಡು ಗಿಡ ಗೆಲ್ದೆ ಅವರಲ್ಲಿ, ಅದು ಸೇಲ್ಗೆ ಇಡುವವರು ಅದು.
ಹಾಂ ಹಾಂ ಹಾಂ
ಹಾಗೆ ಕೇಳುವಾಗ ತೆಕ್ಕೊಂಡು ಹೋಗಿ ಅಂತಂದರು.
ಹಾಂ
ದುಡ್ಡು ಕೊಡುವಾಗ ದುಡ್ಡು ತೆಕ್ಕೊಂಡಿಲ್ಲ.
ಹಾಂ
ಇಲ್ಲ ಸಾರ್ ತೆಕ್ಕೊಳ್ಳಿ ಅಂತ ಹೇಳಿದೆ ನಾನು.
ಹಾಂ
ಇಲ್ಲ ದುಡ್ಡು ಬೇಡ, ನಿನಗೆ ಒಂದು ಗಿಡ ಕೊಡೋದಂಥ ಮನುಷ್ಯ ನಾನು, ಅಷ್ಟು ನನಗೆ ತಾಕತ್ತಿಲ್ಲ ಅಂತ ನನಗೆ ಬೈದು ಬಿಟ್ಟರು.
ಹಾಂ <laughs>
ಅವರ ಹೆಸರು ಹೇಳಲಿಕ್ಕೆ ಆಯ್ತಲ್ಲ ನನಗೆ.
ಅದೇ ಅದೇ ಅದೇ, ಅದು ನೆನಪು ಒಂದು ಯಾವಾಗಲೂ.
ಹಾಂ, ನೆನಪು ಅದೇ. ಇಲ್ಲಿ ಅವರ ಹೆಸರು ಸುಬ್ರಹ್ಮಣ್ಯ ಭಟ್ ಅಂತ, ಗೋಪಾಲಿ, ಅಲ್ಲಿ ಒಂದು ದೊಡ್ಡ ಮನೆ ಉಂಟು ನೋಡು.
ಗೋಪಾಲಿಯವರ? ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅವರು ಸುಬ್ರಹ್ಮಣ್ಯದಲ್ಲಿರೋದು.
ಸುಬ್ರಹ್ಮಣ್ಯದಲ್ಲಿರೋದು ಹೆಸರಾಗಿ ಸುಬ್ರಹ್ಮಣ್ಯ ಗೊತ್ತಾಯ್ತು.
ಅವರಿಗೆ ಅಂಗಡಿ ಎಲ್ಲ ಉಂಟು.
ನೀವು ಕುಕ್ಕೆ ಸುಬ್ರಹ್ಮಣ್ಯ ಬರುವಾಗ ಆ ಹೊಳೆಯಿಂದ ಸ್ವಲ್ಪ ಈ ಕಡೆ ಒಂದು ದೊಡ್ಡ ಮನೆ ಇದೆ, ಅಲ್ಲಿ ಈ ಕಡೆ ಒಂದು ಡ್ರೈ ಫ್ರೂಟ್ಸ್ ಶಾಪ್ ಎಲ್ಲ ಇತ್ತು, ಹೋಟೆಲ್ ಇತ್ತು ಅದು.
ಹ್ಞೂ ಹ್ಞೂ ಹೌದೌದು, ಹಾಂ ಉಂಟು. ಹ್ಞೂ ಅದು ಹ್ಞೂ ಒಳ್ಳೆ ಮನುಷ್ಯ ಅವರು.
ಓಹೋ, ಅವರೆಲ್ಲ ಒಳ್ಳೆ ಮನುಷ್ಯರು. ಓ, ಕೋಳಿ ಎಲ್ಲ ಸಾಕ್ತೀರಾ?
ಹ್ಞೂ ಅದು ಕಟ್ಟದವರೆಲ್ಲ ಬರ್ತಾರೆ.
ಇದು ಇದು ಒಳ್ಳೇದುಂಟು, ಕಟ್ಟದ ಕೋಳಿ, ಅಂಕದ ಕೋಳಿ ನೋಡಿ.
ಅಂಕ ಕೋಳಿ ಮಂಗಳೂರಿನವರು ಮಾಮೂಲಿ ಬರ್ತಾರೆ ಜನವರಿ ಟೈಮಲ್ಲಿ.
ಯಾರು ಮಂಗಳೂರಿಂದ?
ಹಾಂ ಈ ವರ್ಷ ಬಂದಿಲ್ಲ, ಏನಪ್ಪ ಫೋನ್ ಮಾಡ್ತಿದ್ರು.
ಹಾಂ ಹಾಂ. ಎಷ್ಟಿದೆ ಕೋಳಿ, ಕಟ್ಟ ಕೋಳಿ?
ಹುಂಜ ಒಂಜಿ 5 6 ಹುಂಜ ಉಂಟು.
ಹೌದಾ?
ಹಾಂ.
ಹಾಂ ಹಾಂ, ಹಾಗೆ. ನಾವು ವಾಪಸ್ ತಲುಪ್ತಾ ಬಂದೆವು ಮನೆಗೆ, ದೈವಾರಾಧನೆ ಇರುವ ಆದಿ ಮನೆಗೆ.